ಹೊಂಟೋಗವ್ರೆ, ಅದಕ್ಕೆ ಬಂದೆ. ಒಣಗಿದೆ ಅವತ್ತಿನ ಒಣಗಿದೆ.
ಹ್ಞೂ, ಒಣಗಿದ್ರೆ ಮಾತ್ರನೇ ಇದು ಮಾಡೋದು.
ಹ್ಞೂ, ನೆನ್ನೆ ಒಣಗಾಕಿರ್ಲಿಲ್ಲ.
ಹ್ಞೂ, ಅವರೇ ಬೇಳೆ, ಅವರೇ ಬೇಳೆ ಜೀ.
ಹ್ಞೂ, ಅದು ಹುಳ ತಿಂದ್ಬಿಟ್ಟಿತ್ತು.
ಎಲ್ಲ ಹುಳ ಬಂದ್ಬಿಟ್ಟಿತ್ತು. ಅಯ್ಯೋ ರಾಮ.
ನಾನೆಲ್ಲ ಊರಿಗೆ ಹೊರ್ಟೋಗ್ಬಿಟ್ರು ನಾನು.
ಇಲ್ಲ, ಇವಳ ಮನೇಲಿ.
ಇಷ್ಟಲ್ಲಿ ಬಾದಾಮಿ ಹಾಲು, ಎಲೆ ಅಡಿಕೆ ಮತ್ತು ಪುರಿ ಎಲ್ಲ ಕೊಡ್ತಾರೆ.
ತಗೋ ಅಂತ ಹೇಳಿದ್ರೆ ತಗೊಬಿಡಕ್ಕಾಯ್ತದ ಪಾಪ ಅಲ್ವಾ? ಅದಕ್ಕೆ ಬರೀ ಒಂದು 55 ಗ್ರಾಮ್ದು ಚೈನ್ ಮಾಡಿಸ್ಕೊಡು ಅಂತ ಹೇಳಿದೀನಿ ಅಲ್ವಾ?
ಮನೆ ಮೆಟ್ಟಿನ ಮನೆ.
ಏನಕ್ಕಿವು ಕಾಯನಕ್ಕೆ ಊಟಕ್ಕೆ ಇದಿಲ್ಲ, ಅದಕ್ಕೆ ಇದಿಲ್ಲ ಇದಿಲ್ಲ ಅನ್ನಂಗೆ ನಡಿಯವ.
ಅಲ್ಲಿ 10 ಲಕ್ಷ. ಬಾಯ್.
ಬೇಳೆ ಒರ್ಬೇಕು.
ಒಣಗಿದೆ ಅವತ್ತಿನ ಒಣಗಿದೆ.
ಹ್ಞೂ, ಒಣಗಿದ್ರೆ ಮಾತ್ರನೇ ಇದು ಮಾಡೋದು.
ಹ್ಞೂ, ನೆನ್ನೆ ಒಣಗಾಕಿರ್ಲಿಲ್ಲ.
ಹ್ಞೂ, ಅವರೇ ಬೇಳೆ, ಅವರೇ ಬೇಳೆ ಜೀ.
ಹ್ಞೂ, ಅದು ಹುಳ ತಿಂದ್ಬಿಟ್ಟೆ, ಅದನ್ನು ತಗೊಂಡ್ಬಂದೆ.
ನಾನು ಏನು ಗೊಟ್ರ ಗೊಟ್ರ ಗೊಟ್ರ.
ಅದು ಹುಳ ತಿಂದ್ಬಿಟ್ಟಿದೆಯಲ್ಲ, ಅದಕ್ಕೆ
ಅಯ್ಯೋ, ಹುಳದ ಬಾಯಿಗೆ ಮಣ್ಣಾಕ. ಹುಳಗಳು ಹಂಗೇನೆ, ಹುಳಗಳು ಉಳ್ಸ್ಕೊತವೆ.
ನುಚ್ಚಾಗ್ಬಿಟ್ಟಿದೆ.
ಪೌಡ್ರ್ ಹಾಕಿ ಇದಾಕಿ ಇಡ್ಬೇಕಾ ಜೀ?
ನಾನಲ್ಲ, ನನ್ನ ಮಗಳು. ಅವಳ ಮಗಳು ಕೊಡ್ತಾಳೆ, ಇವಳು ಹಂಗೆ ಇಟ್ಬಿಡ್ತಾಳೆ, ನೋಡ್ಕ.
ಹಾಂ,
ಇಷ್ಟಲ್ಲಿ ಬಾದಾಮಿ ಹಾಲು, ಎಲೆ ಅಡಿಕೆ ಇನ್ನು ಹಾಕಿದೆ.
ಅಯ್ಯೋ, 3 ವಿಸಿಲಾಯ್ತು,
ಹ್ಞೂ, ಆಗಲಿ, ಮೂರಾಯ್ತಾ?
ಮೂರಾಯ್ತು. ಎಷ್ಟು ವಿಸಿಲ್ ಹಾಕ್ಬೇಕು?
ಅನ್ನಕ್ಕಿಟ್ಟಿದ್ದೀನಿ.
ಅಯ್ಯೋ, 2 ವಿಸಿಲ್ ಸಾಕು, ಮುದ್ದೆ ಆಗೋಯ್ತದೆ. ಅಯ್ಯೋ, 2 ವಿಸಿಲ್ಗೆ ಇದ್ಯಾಕಜ್ಜಿ, ಏನಾಯ್ತು?
ಆಫ್ ಮಾಡ್ತೀನಿ ಇವಾಗ. ಈಗ ಹೊಟ್ಟೆ ಹಸಿತಾ ಇತ್ತು.
ಅಯ್ಯೋ,
ಎಲ್ಲೋಟೋಗಿದ್ರಿ? ಎಲ್ಲಿ
ಮರ ಮರ ಕೊಡ್ರಿ, ಕೇರ್ತೀನಿ.
ಇರ್ತೀರಾ?
ಬೇಡವಾ?
ಧೂಳೆಲ್ಲ ಬರುತ್ತೆ ಇತ್ತಗೆ ಗಾಳಿಗೆ.
ಹಂಗಾರೆ ಎಲ್ಲ ತುಂಬ್ಕೊಡ್ತೀನಿ ಮರ.
ಅದನ್ನು ತಗೊಂಡ್ಬಂದೆ.
ನಾನು ಏನು ಗೊಟ್ರ ಗೊಟ್ರ ಗೊಟ್ರ.
ಹೊಂಟೋಗವ್ರೆ, ಅದಕ್ಕೆ ಬಂದೆ.
ನೀವೇನು ಮಾಡಿ ಗೊತ್ತಾ? ಹಾಕ್ಬಿಟ್ಟು ನೆನೆ ಹಾಕ್ಬಿಡ್ಬೇಕು.
ಹ್ಞೂ
ಆಮೇಲೆ ಹುಳ ಎಲ್ಲ ಮೇಕ್ ಬರ್ತವೆ. ಮೇಕ್ ಬಂದ್ಮೇಲೆ ಎಲ್ಲ ಕ್ಲೀನಾಗಿ ಇದು ಮಾಡ್ಕೊಂಡು ಚೆನ್ನಾಗಿ ಜಾಲ್ಸ್ಕೊಂಡು ಎತ್ಕೋಬೇಕು.
ಹ್ಞೂ, ಈಗ ಹೊಂಟೋಗೇ ಇರುತ್ತೆ ಬಿಡಿ.
ಹ್ಞೂ, ಹುಳವೇ. ಆಮೇಲೆ ಕಣ್ ಕಾಣ್ ಕೇರ್ಕತ್ತೀರಾ?
ತಿಂತಾಡೀರಿ ಹಂಗಾದ್ರೆ. ಹ್ಞೂ,
ಮರ ಮರ ಎತ್ಕೊಡ್ಬೇಕಜ್ಜಿ.
ತಂದಿದ್ದೀನಲ್ಲ ನಾನು.
ಈ ಮರಕ್ಕೆ ತುಂಬ್ರಿ ಅತ್ತಾಗೆ.
ಗಿಡಕ್ಕೆ ಹಾಕಿದ್ರಾಯ್ತು ಸುಮ್ಮನೆ ಒಟ್ಟು.
ಹಾಂ.
ಗಿಡಕ್ಕೆ ಹಾಕಿದ್ರಾಯ್ತು.
ಹ್ಞೂ, ಗಿಡಕ್ಕೆ ಹಾಕ್ರಿ, ಗಿಡಕ್ಕೆ ಗೊಬ್ಬರ ಆಯ್ತದೆ. ಹೊಟ್ಟೆ ಪಿಸಾಕಿರಿ, ಒಟ್ಟು ಚೆನ್ನಾಗಿರ್ತದೆ.
ಅಲ್ಲಿ ಆಡಿದೆ ಅಲ್ಲೊಬ್ಬರ ಮನೇಲಿ, ಅಲ್ಲಿಗೆ ತಗೊಂಡು ತಗೊಂಡೋಗಿ ಕೊಡ್ತಿದ್ದೆ.
ಪಾಪ, ಹಾಕಿ. ಯಾರು ಹಾಕ್ಬೇಡಿ ಅನ್ನೋದು?
ಇಲ್ಲೆಲ್ಲ
ಹಾಕ್ರಿ, ಏನೂ ಆಗಲ್ಲ.
ಅದೇ ಅದು ಹುಳ ಬಂದ್ಬಿಟ್ಟಿದೆ.
ಹಾಕ್ದಷ್ಟು ಪುಣ್ಯನೇ.
ಗೋಧಿ ಅರ್ಧ ಕೆಜಿ ಇತ್ತು, ಬಿಡಿಸ್ದೆ,
ಜಾಸ್ತಿ ದಿನ ಕಟ್ಟಿಡಬಾರ್ದು. ಅಯ್ಯೋ, ಕಟ್ಟಬಾರ್ದು ಜಾಸ್ತಿ ದಿನ.
ಸುಮ್ಮನೆ ಇಟ್ಬಿಟ್ಟೆ.
ಕಟ್ಟಿದ್ರೆ ಹಂಗೇನೆ.
ಹ್ಞೂ
ಯಾಕೆಂತ ಹೇಳಿದ್ರೆ ಕಟ್ಟಬೇಡಿ ಜಾಸ್ತಿ.
ಹ್ಞೂ,
ಕಟ್ಟಿದಾಗ ಅದು ಗಾಳಿ ಆಡಲ್ವಲ್ಲ, ಹುಳ ಆಗ್ಬಿಡ್ತವೆ.
ಹುಳ ಆಗ್ಬಿಡುತ್ತೆ.
ಹ್ಞೂ, ಹುಳ ಆಗ್ಬಿಡ್ತವೆ.
ಒಣಗಿಸಿ ಒಣಗಿಸಿ ಇಟ್ಟೆ, ಆಮೇಲೆ ಕಟ್ಟಿಟ್ಬಿಟ್ಟೆ.
ಹಾಂ.
ಆಗ್ತಾವಲ್ಲ.
ಹ್ಞೂ.
ಸರಿ, ಗೋಧಿ ನೋಡೋಣ ಅಂತ ನೋಡ್ತೀನಿ, ಹುಳ ಬಂದ್ಬಿಟ್ಟಿದೆ.
ಅಯ್ಯೋ, ಯಾವ ಹುಳ?
ಅದೇ ದಪ್ಪಕ್ಕಿರುತ್ತಲ್ಲ.
ವಾಟೆ ಹುಳ? ಕಪ್ಪು ಹುಳನಾ? ಕಪ್ಪು ಹುಳ ಅವು ಹಂಗೇನೆ ಅವು.
ಕಪ್ಪು.
ಕಪ್ಪು ಹುಳಗಳ್ನ.
ಅದಕ್ಕೆ ಪ್ರಾಣಿಗೆ ಪಕ್ಷಿಗೆ ಹಾಕ್ಬಿಡ್ತಾ ಇದ್ದೀನಿ.
ವಾ, ಒಟ್ಟವೇ ಸುಮಾರಾಗೇನೆ.
ಹ್ಞೂ.
ಹಾಂ, ಏನಿಲ್ಲ ಕೊಡ್ರಿ ಹಸುಗೆ ಇದಕ್ಕೆ, ಇಲ್ಲಾಂದ್ರೆ ಗೊಬ್ಬರಕ್ಕೆ ಹಾಕ್ರಿ, ಗಿಡಕ್ಕೆ ಹಾಕ್ರಿ, ಗಿಡನೇ ಅವಲ್ಲ. ಹಾಂ, ಗಿಡ ಮಾಡಿ.
ಹಿಡಿದೇ ಮಾಡ್ತಾ ಕೂತಾವ.
ಹ್ಞೂ, ಜೀರಿಗೆ, ಮೆಣಸು, ಒಂಚೂರು ಧನಿಯಾ ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇವನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಲಿ ಹುರಿಬೇಕು ಫಸ್ಟು.
ರುಬ್ಕೊಳ್ಳೋದು ಅದೆಲ್ಲ.
ರುಬ್ಬಾರ್ದು ಹಸಿದಿ, ಇದನ್ನು ಹುರ್ಕೋಬೇಕು ಎಣ್ಣೆಲಿ. ಎಣ್ಣೆಲಿ ಹುರ್ದು ಆಮೇಲೆ ಅದನ್ನ ರುಬ್ಬಿಟ್ಟು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಮಾಡಿ ಒಂದು ಚಟ್ನಿ ತುಂಬಿ ಮಡಿಕಂಡ ಅಂದರೆ ಎಷ್ಟು ಹೊಡಿತಾರೆ, ಬ್ಯಾಟಿಂಗ್ ಮಾಡ್ತಾ ಇರೋದೇ, ತಿಂತಾ ಇರೋದೆ.
ಹ್ಞೂ. ರಾಮಂದು ಲಿಂಗಾಯತು ಮಾಡ್ತಾರೆ ಬಿಡಿ.
ಅಯ್ಯೋ, ಅದಕ್ಕೆ ತುಪ್ಪ ಹಾಕೊಬಿಟ್ಟು ಅನ್ನಕ್ಕೆ ಒಂಚೂರು ಒಂದಿಷ್ಟು ಹಾಕ್ಬಿಟ್ಟು ಇದು ಮಾಡಬೇಕು.
ಹ್ಞೂ
ಇದು ಚಟ್ನಿ, ಇದ್ರ ಜೊತೆಗೆ ಇದಕ್ಕೇನೆ ಮೊಸರು ಒಗ್ಗರಣೆ ಕೊಟ್ಕೊಂಡು ಮೊಸರಿಗೆ ಇದನ್ನು ಮಿಕ್ಸ್ ಮಾಡಿದ್ರೆ ತಂಬುಳಿ.
ಹ್ಞೂ ಹ್ಞೂ.
ಅಮ್ಮಮ್ಮ, ಸಾಂಬಾರು ಹೆಂಗೆ ನೀವು ಹೆಂಗೆ ಮಡಗಿದ್ರೂ ಅದು ಒಂದು ವಾರ ಇಟ್ಟರು ಹಳಸಲ್ಲ, ಚೆನ್ನಾಗಿರ್ತದೆ.
ಹಾಂ.
ನಾನು ಮಾಡಿ ಮಾಡಿ ಜಾಸ್ತಿ ತಿನ್ನುವೆ. ಚೆನ್ನಾಗಿ ಬಂದದೆ. ನೀರು ಗೊಬ್ಬರ ಹಾಕ್ಬೇಕು ಇದಕ್ಕೆಲ್ಲ. ಅವ್ವ, ಅಯ್ಯಯ್ಯೋ, ಮನೆಯವರು ಸೀರೆ ತಕೋ ಸೀರೆ ತಕೋ ಅಂತಾರೆ, ಆ ಫ್ರಾಕ್ ತಕೋ, ಆ ಇದು ತಕೋ, ಚೂಡಿದಾರ ತಕೋ, ಇದು ತಕೋ, ಅದು ತಕೋ ಅಂತಾರೆ.
ಕೆಳಗೆ ಕೆಳಗೆ.
ನಾನು ಬೇಡ ಬೇಡ, ಪಾಪ ದುಡಿಯೋ ಗಂಡಸು ಅವ್ನು ತಗೋ ತಗೋ ಅಂತ ಹೇಳಿದ್ರೆ ತಗೊಬಿಡಕ್ಕಾಯ್ತದ ಪಾಪ ಅಲ್ವಾ?
ಹ್ಞೂ.
ಅದಕ್ಕೆ ಬರೀ ಒಂದು 50-50 ಗ್ರಾಮ್ದು ಚೈನ್ ಮಾಡಿಸ್ಕೊಡು ಅಂತ ಕೇಳಿದ್ದೀನಿ ಅಲ್ವಾ?
ಹೌದು ಸರಿ.
ಸರಿ, ಅದಾದ್ರೂ ಕಮ್ಮಿ ಇದು ಅಲ್ವಾ?
ಹೌದು, ಈ ಬಟ್ಟೆ ಹರ್ದೋಗ್ಬಿಡುತ್ತಲ್ಲ ಸಾಧಿಸೋಗಳಿಗೆ.
ದಿನ ಬಟ್ಟೆ ತಗ್ಸ್ಕೊಂಡ್ರಿ ಏನಕ್ಕೆ ಅರ್ಧೋಯ್ತದಪ್ಪ. ಹಾಂ, ಬಟ್ಟೆ ತಗ್ಸ್ಕೊಂಡು ಏನ ದಿನ ಹಾಕೊಂಡು ಸೋಕಿ ಮಾಡಕ್ಕದ್ದ ಇದರ್ದ?
7,000 ಅಂತಾನೆ.
ಒಡವೆಗೆ ಹಾಕಿದ್ರೆ ನಾಳೆ ದಿವಸ ಇದಾಯ್ತದೆ, ಒಂದು ಸೇವ್ ಆದಂಗೆ ಆಯ್ತದೆ.
ನಾಳೆ ಏನಕ್ಕಾರು ಬೇಕಾಗ್ತದೆ ಅಲ್ವೇ?
ಆ ಅದಕ್ಕೇನೆ ನಾನು ಅವ್ನು ದಿನ ತಕೋ, ಇದಕ್ಕೆ ಮದುವೆ ಇವಾಗ ಹಬ್ಬ ಬಂತು ಶಿವರಾತ್ರಿಗೆ, ತಗೋ ಸೀರೆನಾ ಅಂದ. ಬೇಡ ಬೇಡ. ಯಾಕೆ ಬೇಡ ಅಂದೆ? ಸೀರೆ ಬೇಡ.
ಅರ್ಧ.
ಚೂಡಿದಾರ್ ತಗೋ ಅಂದ, ಬೇಡ. ಇನ್ನೊಂದು ದಿವಸಕ್ಕೆ ಯಾವ್ದಕ್ಕಾದ್ರು ಏನಾರು ತಗೋ ಅಂದ, ಬೇಡ ಬೇಡ. ಒಡವೆ ಕೊಡಿಸ್ಬಿಡು, ಒಂದು 50 ಗ್ರಾಮ್ ಒಡವೆ ಕೊಡ್ಸು, ಎಲ್ಲಾರು ಇರಲಿ ಅಲ್ವಾ? ಪಾಪ ಅವ್ನು ಗೇಯೋನು, ಅವನ ಹತ್ರ ಎಲ್ಲಿ ಬರ್ತದೆ ದುಡ್ಡು ಅಷ್ಟೊಂದು? 50 ಗ್ರಾಮ್ ಚೈನ್ ಕೊಡಿಸ್ಲಿ ಸಾಕು ಅಲ್ವಾ?
ಅಷ್ಟೇ.
ಹಾಕೊಳ್ಳೋದು, ಮಡಿಕೊಳ್ಳೋದು, ಸೇವ್ ಮಾಡ್ದಂಗೆ ಆಯ್ತದೆ. ಅವನಾರು ಮಾಡಲ್ಲ, ನಾವಾರು ಮಾಡ್ಕೊಳ್ಳೋದ ಅಂತ ಅಲ್ವಾ? ಗಂಡಿರ್ಗೆ ಇದಕ್ಕೆ ನಾರಾಯಣ ಚಂದ್ರ ಇಸ್ಕೆ ಅದು ಮಾಡಬೇಕು.
ನೋಡಿ, ನಾನು 4.5 ಗ್ರಾಮ್ ಚಿನ್ನ ಕಳ್ಕೊಬಿಟ್ಟೆ ಈ ಮನೇಲಿ.
ಹಾಂ, ಅಯ್ಯೋ,
ಬರೀ 22,000
ಇವಾಗ ಏನಾಯ್ತವ, ಗ್ರಾಮು ಚಿನ್ನ ಕೊಂಡಕ್ಕಾಗದೆ. ಒಂದು ಗ್ರಾಮು ಇವತ್ತಿನ ರೇಟ್ ಬಂದು 8,000 ಚಿಲ್ಲರೆ.
ಹೌದು, ಏಳಿಗೆ ಅಂದ್ರು.
ಎಲ್ಲ ತಗೊಂಡು ನಾನು ಅದು ಕಟ್ಟಿ ಇದು ಕಟ್ಟಿ, ಅವನದು ವೇಸ್ಟೇಜ್ ಕಟ್ಟಿ, ಅದು ಟ್ಯಾಕ್ಸ್ ಕಟ್ಟಿ, ಮತ್ತೊಂದು ಕಟ್ಟಿ, ಇಲ್ಲಿಗೆ ಕಟ್ಟಿ ಅಲ್ಲಿಗೆ ಕಟ್ಟಿ ಅಂತ ಹೇಳಿದ್ರೆ 10,000 ರೂಪಾಯಿ ಒಂದು ಗ್ರಾಮ್. ಒಂದು ಗ್ರಾಮ್ ತಗೊಂಡು ನಮ್ಮ ಕಿವಿಗಾರ ಹಾಕೋ, ಕೈಗಾರ ಹಾಕೋ, ಕತ್ಗಾರ ಹಾಕೋ, ಒಂದು ಗ್ರಾಮ್ಗೆ 10,000 ರೂಪಾಯಿ.
ಏನ್ ಮಾಡ್ತೀರ, ಅವತ್ತು ಯಾರು ನನ್ಗೆ ಹೆಲ್ಪೇ ಮಾಡ್ಲಿಲ್ಲ.
ಏ ಹಣೆ ಬರ ಅದೆಲ್ಲ, ಹಣೆ ಬರ, ಹಣೆ ಬರ.
ಸೇಟು ಹಂಗೆ ಅಂತ ಇದ್ದ. ಹಣೆ ಬರನಾಗವ, ಯಾವ್ಯಾವ ಟೈಮ್ನಲ್ಲಿ ಏನ್ ಆಗ್ಬೇಕು ಅದು ಆಗ್ಬೇಕು.
ಹಾ, ಅದೇ ಅದನ್ನೇ ಹೇಳೋದು. ಅದಕ್ಕೇನೆ ಗಂಡ ಸಂಪಾದನೆ ಮಾಡ್ತಾ ಇದ್ದಾಗ ಪಪ್ ಕಿತ್ಕ ತಿನ್ಬಾರ್ದು ನಾವು ಅಂತ.
ಹೌದು,
ಕೊಡು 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 ಅಂದ್ರೆ ಎಲ್ಲಿಂದ ಕೊಟ್ಟನು?
ಅದೇ ಆಮೇಲೆ ಸಾಲ ಮಾಡ್ಬಿಟ್ರೆ
ಹ್ಞೂ, ಅದ್ ಬೇರೆ ಭಯ, ಸಾಲ ತೀರ್ಸ್ಬೇಕು, ನಾವೇ ಕುತ್ಕೋಬೇಕಾಗ್ತದೆ ಕಣ. ಅವ್ವ ಗಟ್ಟ ಅಂತ ಬಂದ್ಬಿಡ್ತದೆ ಅಮ್ಮ.
ಕೇಳಿದ್ಲು ಕೇಳಿದ್ಲು ಅಂತ ಸಾಲ ಮಾಡ್ಬಿಟ್ಟು.
ಕೇಳಿದ್ಲು, ಇವ್ರು ಕೇಳಿದ್ಲು, ಅವ್ರು ಕೇಳಿದ್ಲು ಅಂದ್ಬಿಟ್ಟು.
ಹ್ಮ್.
ಅವಳ್ದು ಇವ್ಳ ಮನೇದು ಅದೇ ತಾನೇ ಆಗಿದ್ದು. ಅಲ್ಲಿ ದಿವ್ಯಾಗೌಡ ಅಂತಿದ್ಲಲ್ಲ, ಅವಳ ಮನೇದು ಅದೇ ಆಗಿದ್ದು.
ಹಾ,
ಅವಳು ಚೈನ್ ಹಾಕ್ಸ್ಕೊಡು, ಅವಳ ಫ್ರೆಂಡು ಮದುವೆಗೆ ಹೋಯ್ತಾ ಇರ್ಲಿ ಅಂತ ಹೇಳಿದ್ಲು. ಅಯ್ಯೋ ಮದುವೆಗೆ ಹೋಯ್ತಾವ್ರಂತೆ, ಇನ್ನೇನು ಚೈನ್ ಹಾಕು, ಅವರು ನಕ್ಲೆಸ್ ಹಾಕೊಬಿಡ್ತಾರಂತೆ. ನಾ ಅಯ್ಯೋ ಏನು ನನ್ನ ಫ್ರೆಂಡ್ ನಕ್ಲೆಸ್ ಹಾಕೋತಾರೆ, ಹಾಕೊಡ್ರಿ ತಗೊಬಂದ್ ಕೊಡ್ರಿ ಅಂದ್ಬಿಟ್ಟು ತಲೆ ಮೇಲೆ ಕೂರಿಸಿ ಅವನು ಕೊಡಗಂಟ ಬಿಡಿಸ್ದೇನೆ.
ಮಾಡ್ಬಾರ್ದು. ಅದೇ
ಗಂಡ ಅವಾಗೇನು ಮಾಡ್ಬಿಟ್ಟವನೆ, ಸಾಲ ಮಾಡ್ಬಿಟ್ಟು ತಗೊಬಂದು ಕೊಟ್ಬಿಟ್ಟವನೆ.
ಮಾಡ್ಬಾರ್ದು.
ಅದು ಎಷ್ಟು ಬಡ್ಡಿಗೆ, ಎಷ್ಟು ಪರ್ಸೆಂಟ್ ಬಡ್ಡಿಗೆ?
ಹ್ಮ್.
ಮೀಟ್ರ್ ಬಡ್ಡಿಗೆ.
ಹ್ಮ್.
ಮೀಟ್ರ್ ಬಡ್ಡಿ ಅಂದ್ರೆ 20 ರೂಪಾಯಿ ಬಡ್ಡಿ, 20 ರೂಪಾಯಿ ಬಡ್ಡಿ,
10 ಪೈಸೆ ನೋಡಿ, ಉದ್ಧಾರ ಆದ್ರಲ್ಲ ಅದು.
20 ರೂಪಾಯಿ ಬಡ್ಡಿ. ಉದ್ದಾರ ಆದಾರ ಮನೆ ಹತ್ರ ಹೊಡೆದೋಗಲ್ವಾ? 20 ರೂಪಾಯಿ ಬಡ್ಡಿಗೆ ಇವಳೇನು ತೊಳಿರ್ಬೇಕು ದಿವ್ಯಾ?
ಮನೆ ಹಂಗೆ
20 ರೂಪಾಯಿ ಬಡ್ಡಿಗೆ ಇಸ್ಕೊಂಡು ತಕೊಂಡ್ ಬಂದಿದ್ದೇನೆ. ಒಡವೆಗಳೆಲ್ಲನೂ ಜೋಡಿಸಿ ಒಡವೆ ಮಾಡಿಸ್ಕೊಬಿಟ್ಲು.
ಮಾರ್ಬಿಟ್ಟು, ಆ ಲಾಸ್ಟ್ ಮನೆ ಮಾರ್ಬಿಟ್ಟು ಹೊಂಟೋದ್ರಲ್ಲ, ಇವಳ ಹತ್ರನೇ ಪತ್ರ ಮಡಗಿ, ಇವಳ ಹತ್ರನೇ ದುಡ್ಡು ಇಸ್ಕೊಂಡು ಬಳಗೊಳ್ದಲ್ಲ ಅವ್ರೆ, ನಮ್ಗೆ ಸಂಬಂಧ ಆಗೋರು ಅವರು.
ಅಯ್ಯೋ ಪಾಪ, ಅವರು ಸಟ್ರು ಸಟ್ರು ತಾನೇ. ಹ್ಞೂ, ಕುಂಬಾರ್ ಸಟ್ರು ಗೊತ್ತು, ಕುಂಬಾರ್ ಸಟ್ರು ತಾನೇ ಅವರು, ಕೊನೆ ಮನೆಯವರು.
ಮುಗ್ದು ಹೊಂಟೋದ್ರು ರಾತ್ರಿನ ರಾತ್ರಿನೇ. ನಾವು 12,000
1 ಲಕ್ಷಕ್ಕೆ ಮಾರಿದ್ದು ಅದನ್ನ, 1 ಲಕ್ಷಕ್ಕೆ, 1 ಲಕ್ಷ.
ಅವರು.
ಅದು ಫುಲ್ಲು ಅಷ್ಟು ಅಗ್ಲ ಜಾಗ ನಡುವೆ ಬರೀ 1 ಲಕ್ಷಕ್ಕೆ ಆ ಕಾಲದಲ್ಲಿ ಮಾರಿದ್ರು. ಇವಾಗ ಕೊಟ್ಟಾರ? ಅವಳು ಅದೇ ಕೇಸೇ.
ನಮ್ಗೆ 5.5 ಲಕ್ಷ
ಅವಳು ಏನ್ ಹೇಳ್ತಾಳೆ ಗೊತ್ತಾ, ನನ್ ಗಂಡನ್ ಇಟ್ಕೊಯ್ತೀರಿ, ಇಟ್ಕೊಂಡು ಹೋಗ್ರಿ, ಕಟ್ಟಾಕಳ್ರಿ, ಇಟ್ಕೊಂಡು ಹೋಗ್ಬಿಟ್ಟು ನಾನು ಒಡವೆ ಕೊಡಲ್ಲ ಕಣವ. ಅಯ್ಯೋ ನನ್ ಗಂಡ ಮಾಡ್ಸಿರೋ ಒಡವೆ
ನೋಡಿ ಹೆಂಗ್ ಮಾಡ್ತಾರ, ಗಂಡನ್ನ ಹಿಡ್ಕೊಂಡು ಹೋಗಿ ಅಂತಾರ.
ನಾನು.
ಪಾಪ, ಇವತ್ತಿಲ್ಲ ನಾಳೆ ದುಡಿತಾನೆ. ಒಟ್ಟೋದ್ರೆ ಸಿಗುತ್ತ ವಸ್ತು? ಸಿಗಲ್ಲ.
ಪಾರಾಮ.
ಬಳಗೊಳದಲ್ಲಿದ್ದಾರೆ, ಯಾವಾಗ್ಲೂ ಬರ್ತಾರೆ ಶನಿದೇವ್ರ ದೇವಸ್ಥಾನ. ಒಂದ್ ಹುಡುಗ ಹಿಂಗೆ ಚತ್ತು, ಒಂದ್ ಹುಡುಗ ಚೆನ್ನಾಗಿದ್ದಾನೆ, ಒಬ್ಬ ಮಗಳು.
ಅದು ಏನೇ ಇರಲಿ, ಅವಳು ಆ ಗಂಡಗೋಸ್ಕರ ಅವಳು ಮಾರಿದ್ದು, ಹುಷಾರಿಲ್ದ ಇದು ಮಾಡೋಕ್ಕೆ ಅಂತಂದೇ ಮಾರಿದ್ದು.
ಈಗ ಅಲ್ಲಿ ಫ್ರೀ ಸೈಟ್ ಕೊಟ್ರಂತೆ.
ಮನೆ ಕಟ್ಕೊಂಡು ಚೆನ್ನಾಗಿ.
ಹೆಂಗೋ ಚೆನ್ನಾಗಿರ್ಲಿ. ಅಲ್ಲ, ಇವಳು ಹಿಂಗ್ ಮಾಡಿದ್ರೆ ನಿಜವಾಗ್ಲೂ ನಾನು ಇವಳು ಬಿಡ್ರಿ, ಇವಳು ಕಿತ್ತೋದು ಬಂಡೆ ಅವಳು.
ಅಯ್ಯಮ್ಮ.
ಅದಲ್ಲ, ಇವಳು ಹೇಳ್ತಾ ಇರೋದು ಲಾಸ್ಟ್.
ಲಾಸ್ಟ್ ಮನೆ ನಮ್ಗೆ 5.5 ಲಕ್ಷಕ್ಕೆ ಮಾತಾಡಿ ನನ್ನ ಮಗ ತಕತೀನಿ ತಕತೀನಿ ಅಂತ 10,000 ಇವು ಅಮ್ಮನ್ ಕೊಟ್ಬಿಟ್ಟ, ಬ್ರೋಕರ್ಗೆ 2,000 ಕೊಟ್ಬಿಟ್ಟ, ಹೋಯ್ತು.
ಹಾಂ, ಅವೆಲ್ಲ ಅಯ್ಯೋ, ಒಂದ್ ಹೇಳವ, ಹೆಣ್ಣು ಮಣ್ಣು ಒನ್ನು.
ನಾನು ಹಂಗೂ 5,000 ಕೊಡಿ.
ಇದು ನಮ್ಮ ಮನೆ ಬರ ಬರ್ದಿದ್ರೆ ಬರೋದು ನಮ್ ಬರ್ಲಿಲ್ವಾ? ಬರಲ್ಲ. ಈಗ ಅವ್ಳು ಮಾಡ್ಕೊಂಡು ಗಂಡ ಹಿಡ್ಕೊಂಡು ಹೋಗಿ, ಗಂಡ ಮಾಡ್ಕೊಂಡು ಮಾಡ್ಕೊಂಡು ಗಂಡನೇ ಮಾಡ್ಕೊಂಡು ತಿನ್ಕೊಳ್ಳೋ ಅಂತ ಹೇಳ್ಬೇಕು. ದುಡ್ಡು ಸಿಗ್ತದೆ, ಹಣ ಸಿಗ್ತದೆ, ಹೊಟ್ಟೆ ಸಿಗ್ತದೆ, ಗಂಡನೇ ಮಾಡ್ಕೊಂಡು ಯಾಕೆ? ಅಯ್ಯೋ, ಮಕ್ಕಳಿಗೆ ಅಪ್ಪ ಅನ್ನೋದು ಬೇಡ, ಮಕ್ಕಳಿಗೆ ಅಪ್ಪ ಅನ್ನೋದು ಬೇಡ.
ಹೌದು.
ಬಾಯ್ ಬೇಡ. ಯಾರ ಮನೆ ವಿಷಯ ಮಾತಾಡಿದ್ರು
ನನ್ನ ಮಗ ಹೋದ್ರೆ ಬೇಡ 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 ಬೇಡ.
ಅಯ್ಯೋ, ಬಾಯಿ ಗಂಟು ಮನೆ ಮಾಡ್ಕೋಬೇಡ್ರಿ. ತುಂಬಾ ಬಾಯಿ ಗಂಟಿರ್ತದಲ್ಲ. ಅಯ್ಯೋ ರಾಮ, ಆ ಮನೆಗಳು ಮಾಡ್ಕೊಂಡು ಹೇಗೆ ಆಗಲ್ಲ. ಬಾಯಿ ಗಂಟು ಅವು ಇವು ಸುತ್ತ ತಪ್ಪೋದು, ಪದೇ ಪದೇ ಇರ್ತಾರೆ, ಅಲ್ಲಿ ನೋವು ಇರ್ತದೆ, ಮಾಡ್ಕೋಬೇಡಿ. ಅಲ್ಲ, ಹೇಗೆ ಆಗಲ್ಲ.
ಬೇಡ ಅಂತ ಹೋದ್ರೆ ಬೇಡ ಬೇಡ ಬೇಡ.
ಹಾಂ, ಒಳ್ಳೆ.
ಅಮ್ಮನ 5,000 ಕೊಡಿ, ಬಾಕಿ ಕೊಡಿ.
ಎಷ್ಟು? 50,000 ಕೊಟ್ಟಿದ್ದಾ? 50,000 ಕೊಟ್ಟಿದ್ದಾ?
12,000 ತಿಂಡಿ.
12,000. ನಾನು ಒಂದು ತಿಂಗಳು 3 ತಿಂಗಳು ಬಾಕಿ ಇಸ್ಕೊಂಡು, ಒಂದು ತಿಂಗಳು ಜೊತೆಗೆ 3 ತಿಂಗಳು ಬಾಕಿ ಇಸ್ಕೊಂಡು.
ಏನ್ ಚೆನ್ನಾಗಿ ಸತ್ಲ, ಚೆನ್ನಾಗಿ ತಿನ್ಲ, ಏನಿಲ್ಲ.
ಆ ಆ ಆ ಆ ಅಯ್ಯೋ, ಲಗ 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 ಕುಡಿಯೋಳು, ಲಗ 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 ಕುಡಿಯೋಳು.
ಇಲ್ಲಿ ಮಾತಾಡಿದ್ರೆ ಪಕ್ಕದ ಕೆಲಸ, ಇಲ್ಲಿ ಮಾತಾಡಿದ್ರೆ ಅಯ್ಯಮ್ಮ ಪಕ್ಕದ ಕೆಲಸ.
ಹ್ಞೂ
ಒಬ್ಬ
ಹಾ, ಇಲ್ಲಿ ಕೆಚ್ಕೊಂಡ್ರೆ, ಇಲ್ಲಿ ಕೆಚ್ಚಿ ಹಚ್ಚಿದ್ರೆ ಆ ಮೂರನೇ ರೋಡು, ದಿವಾಕರನ್ ರೋಡು.
ಒಬ್ಬ ಅಮ್ಮನಿಗೆ ನಮ್ಮ ಮನೆಗೆ ಯಾಕೆ ಅಂದ್ರೆ ಅವ್ರ ಅಮ್ಮ ಬರ್ತಾರೆ.
ಹಾ, ಅಷ್ಟು ಬಾಯ್. ಇಲ್ಲಿ ಆಪರೇಷನ್ ಮಾಡ್ಬಿಟ್ಟು ಪೈಪ್ ಹಾಕಿದ್ರು ಗೊತ್ತಾ? ಇಲ್ಲಿ ಪೈಪ್ ಹಾಕಿದ್ರು.
ಸರಿ.
ಫೋನು ಬಂದ್ಬಿಟ್ಟೈತೆ, ಫೋನ್ ಬಂದ್ಬಿಟ್ಟೈತೆ, ಫೋನ್ ಬರ್ತಾವೆ, ಇಟ್ಕೊಂಡು ಫೋನ್ ಇಲ್ಲಿ ಮಾತಾಡ್ತಾವೆ, ಅದೇನೋ ಕೆಲಸ ಇಲ್ಲ, ಯಾವ ಆಡುತ್ತೆ ಗೊತ್ತಿಲ್ಲ.
ಹೌದು.
ಗಂಡ ಬಿಟ್ಕೊಂಡು ಹೋಗ್ತಾನೆ, ಒಂದು ಗಂಜಿ ಉಯ್ಯೋದು ಇರುತ್ತೆ, ಪೈಪ್ ಗಂಜಿ ಉಯ್ದು ಕೊಟ್ಟೋಗ್ತಾನೆ. ಇಲ್ಲಿಗೆ ನೀರು ಹಾಕಿದ್ರು.
ಹುಡುಗನ ಈ ತೊಡೆಗೆ ಮನ್ಸು ಅಲ್ಲಿ.
ಮಾಡಿದ್ದು ಮಾರಾಯ, ನಾನು ಮಾಡಿದ್ದು ಕರ್ಮ ಇಲ್ಲೇ ತೋರಿಸ್ತದೆ.
ಹ್ಮ್.
ಕಿತ್ಕ ತಿನ್ನೋದನ್ನ ಮದ್ದು ಬಿಡು. ಆ ಆ ಆ, ನಿಂದು ಕೊಡು, ನಿಂದು ಕೊಡು, ನಿಂದು ಕೊಡು, ನಿಂದು.
ಪಾತ್ರೆಗಳೆಲ್ಲ ಗ್ಯಾಸ್ ಎಲ್ಲ ನೈಟೇ ಬಿಟ್ಬಿಟ್ಟು ಮತ್ತೆ
ಅಯ್ಯೋ, ಈ ಮನೇಲಿರೋದು, ಆ ಮನೇಲಿರೋದು, ಈ ಮನೇಲಿರೋದು, ಅಯ್ಯೋ, ತುಂಬಿ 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 ತುಂಬಿ.
ಹಂಗ ಅವ್ರ ಅಕ್ಕನ ಅವ್ರ ಅಕ್ಕಿನ ಬಂದ್ ಪಾತ್ರೆಯನ್ನೆಲ್ಲ ತಗೊಂಡೋಗಿ ಅಂತ ಫೋನ್ ಮಾಡಿದ್ಲಂತೆ. ನಿಮ್ ಪಾತ್ರೆ ನಮ್ಗೆ ಯಾರಿಗೂ ಬೇಡ ಅಂತ. ಓ ಅಮ್ಮ, ಓ ಅಮ್ಮ ಅಂದಂತೆ,
ಅದ್ರಲ್ಲಿ 108 ಜಿರಳೆಗಳು,
ಹ್ಞೂ
ನಿನ್ ಪಾತ್ರೆ ಬೇಡ.
ಜಿರಳೆಗಳು, 100 ಜಿರಳೆಗಳು, ಜಿರಳೆಗಳು.
ಹ್ಮ್. ಯಪ್ಪ,
ಒಂದ್ಸತಿ ಏನ್ ಮಾಡವಳೆ, ಕಸ ಗುಡ್ಸ್ಬಿಟ್ಟವಳೆ ಮರದಲ್ಲಿ. ಕಸ ಗುಡ್ಸ್ಬಿಟ್ಟು ತುಂಬ ಮಡ್ಗವಳೆ.
ಹ್ಞೂ.
ಅಯ್ಯಯ್ಯಪ್ಪ,
ನಾನೇನ್ ಮಾಡ್ಬಿಟ್ಟೆ, ಬಂದಿದ್ದಾನೆ, ಬಾವಾ ಬಾ ಕುತ್ಕೋ ಅಂದ. ಕುತ್ಕೊಂಡೆ. ಇದ್ಯಾಕಂಟಿ ಇದನ್ನೆಲ್ಲ ಕಬ್ಬಣದ್ದು ಇದನ್ನೆಲ್ಲ ಇಲ್ಲಿ ಗುಡ್ಡೆ ಹಾಕಿದ್ರ ಅಂತ ಹೇಳಿದ್ರೆ, ಅಯ್ಯೋ ಕಬ್ಬಣದೆಲ್ಲ ಅದು, ನಾನೆಲ್ಲ ಕಬ್ಬಣದ್ದಾದ್ರೆ ಇದು ಒಳ್ಳೆ ರೇಟಿಗೆ ತಾಮ್ರದ್ದು ಇದು ಕೊಡ್ಬೋದಲ್ಲ, ಕೊಟ್ಬಿಡಿ ಆಂಟಿ ತಾಮ್ರನ ಅಂತ ಹೇಳಿದ್ರೆ, ತಾಮ್ರ ಅಲ್ಲ ಅದು ಜಿರಳೆ.
ತಾಮ್ರ.
ಇಷ್ಟು ಜಿರಳೆ ಮರದಲ್ಲಿ ಗುಡ್ಡೆ ಹಾಕೋಳು, ಮರದಲ್ಲಿ ಇಷ್ಟು ಜಿರಳೆ.
ನಾನು ಹುಣಸೆಹಣ್ಣು ಅನ್ಕೊಂಡಿದ್ದೆ.
ಆಯ್ತು.
ಅವ್ವಾ, ಮಿತ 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 ಅವಳ ರಾಶಿಲಿ ಮಿತ ಮಿತ. ಈ ಮನೇಲಿದ್ಲು ಇಲ್ಲಿ ಮಿತ ಮಿತ, ಆ ಈ ಮನೇಲಿದ್ಲು ಇಲ್ಲಿ ಮಿತ ಮಿತ.
ಹ್ಮ್.
ಏ, ಹುಣಸೆಹಣ್ಣು ಅನ್ಕೊಂಡಿದ್ದೆ ನಾನು ಅದನ್ನ.
ಅಯ್ಯ,
ಓ, ನಾನು ಇವರು ತಾಮ್ರ ತಕೊಬರೋರು.
ಹೆಂಗ್ ಊಟ ಮಾಡೋದು, ಹೆಂಗ್ ಕಾಫಿ ಕುಡಿಯೋದು?
ಅಯ್ಯೋ ಕಾಫಿ ಕುಡಿದ್ಬಿಟ್ಟು ಲೋಟ ಇಟ್ರೆ ಕಾಫಿ ಲೋಟದೊಳಗೆಲ್ಲ ತುಂಬ್ಕೊಬಿಡವು.
ಅಯ್ಯಪ್ಪ, ಅಯ್ಯೋ ದೇವ್ರೆ.
ಒಂದ್ ದಿವಸ ಏನ್ ಮಾಡವಳೆ ಅವಳು, ಅವಮ್ಮ ಗೌರಿ ಜಯಲಕ್ಷ್ಮಿಗೆ ಅವಳು ಟೀ ಕುಡಿಯಕ್ ಬಂದ, ಇದು ನೀರ್ ಕೊಡು ನೀರ್ ಕೊಡು ಅಂತ ಬಂದವಳೆ.
ಜಯಲಕ್ಷ್ಮಿ. ಹಾ.
ಕುತ್ಕೊಂಡು ನೀರ್ ತುಂಬ್ಕೊ ಬಂದ್ಬಿಟ್ಟವಳೆ, ಅದ್ರೊಳಗಡೆ ಜಿರಳೆ ಇತ್ತು.
ಯಪ್ಪ, ಥು. ಅಯ್ಯೋ ದೇವರೇ ಭಗವಂತ.
ಅವಳು ಮೊದ್ಲೇ ಒಂದ್ ಕಣ್ ಕಾಣಿಸಲ್ಲ ಅವಳು.
ಲಕ್ಷ್ಮು.
ಹೆಂಗ್ ಇಟ್ಕೊಂಡು ಏನೇ ಇದು ಜಿರಳೆ ಅದಲ್ಲ ಇಲ್ಲಿ.
ತೆಗ್ದು ಬಿಸಾಕ್ಬಿಟ್ಟಿದ್ದೆ, ಬಿಡು, ಬಿಡು.
ಓ ಅಯ್ಯಪ್ಪ.
ಅಯ್ಯೋ, ಆಮೇಲೆ ದೋಸೆ ಹಾಕೊಟ್ಲು. ದೋಸೆ ಹಾಕ್ತಾ ಇದ್ಲು ಮಗನಿಗೆ, ದೋಸೆ ಹಾಕೊಟ್ಟಿದ್ಲು. ಇದೆ ಇಲ್ವಾ ಒಟ್ಟಾಗದೆ ದೋಸೆ ಹಾಕ್ದೆ ನಾನು ದೋಸೆ ನೋಡಿ, ದೋಸೆ ಸಂಪ್ರದ ಒಳಗಡೆಗೆ ಹೋಗಿ ಬಿದ್ದೋಗ್ಬಿಟ್ಟದೆ.
ಅಯ್ಯೋ.
ಓ.
ಆ ಜಿರಳೆ ಇದೆಯಲ್ಲ, ಅವ್ವಾ, ಆ ಜಿರಳೆ
ಅಯ್ಯೋ ಶಿವ, ರಾಜ್ಕುಮಾರ್ ಎಲ್ಲಿ ತೋರಿಸ್ತಾನಲ್ಲ.
ಹ್ಞೂ.
ಸಮೇತನೇ ದೋಸೆ ಹಾಕ್ಬಿಟ್ಟು ಕೊಟ್ಲು. ಆಲೂಗೆಡ್ಡೆ ಪಲ್ಯ ಮಾಡಿದ್ಲು, ಆಲೂಗೆಡ್ಡೆ ಪಲ್ಯದಲ್ಲೂ ಇತ್ತು.
ಏ, ಸತ್ತವ್ರದ್ದು ಯಾಕೆ ಬಿಡು ಪಾಪ.
ಅಯ್ಯಯ್ಯ, ಅಪ್ಪ ದೇವ್ರೆ, ಈಗ್ಲೂ ಅಯ್ಯಪ್ಪ ದಿನಾ ಹೊಡಿತಾರೆ.
ಇಲ್ಲ, ಸತ್ತವಳೆ. ಒಂದ್ ಕಡೆ ಅವಳು, ಆದ್ರೆ ಅದ್ ಮನ್ಸಿಗಲ್ಲ, ನಮ್ಮಿಂದ ಏನೋ ಒಂದು ಲಾಭ ಎಕ್ಸ್ಪೆಕ್ಟ್ ಮಾಡ್ತಾವಳೆ ಅಂತ ಅರ್ಥ. ಅದು ತುಂಬಾ ಚಾಲಾಕಿ ಹೆಂಗ್ಸು. ಅವಳಂತ ಚಾಲಾಕಿನ ಇನ್ನೊಬ್ರು ಕಾಣೆ. ಈಗ ದುಡ್ಡೋದ್ರು ಹೋಗ್ಲಿ, ಇವಳು ಕೊಟ್ಟಿದ್ದ ಮನೆನ 2.5 ಲಕ್ಷ, ಇವಳು 2 ಲಕ್ಷಕ್ಕೆ ಬಂದಿದ್ದು. ನನ್ನ ಹಿಂಸೆ ಮೇಲೆ 50,000 ಹೋದ್ರಲ್ಲಿ ಕೊಟ್ಬಿಡವ ಅತ್ತಗೆ, ಏನೋ ಇದು ಮಾಡ್ತಾಳೆ, ಮನೆಗೆ ನಿಂಗೆ ಬಂದೋಬಸ್ತ್ ಮಾಡ್ಕೊಡ್ತಾಳೆ, ಕೊಟ್ಬಿಡು ಅತ್ತಗೆ ಅಂದ್ಬಿಟ್ಟು ಇವಳು ತಕ್ಕ ಹಿಂಸೆ ಮಾಡಿಸಿ 50,000 ಇಸ್ಕೊಟ್ಟೆ. ಇವಳಿಗೆ ನಾನು ತಲೆ ಮೇಲೆ ಕೂತ್ಕೊಂಡು ನಂಗೆ ದುಡ್ಡು ಬರಬೇಕಿತ್ತು, ನನಗೆ ದುಡ್ಡು ಇವಳಿಗೆ 2 ಲಕ್ಷಕ್ಕೆ ಒಪ್ಕೊ ಬಂದರೆ ನಂಗೆ ಅದು 2 ಲಕ್ಷನ ಸಿಗ್ತದಲ್ಲ ಅಂದ್ಬಿಟ್ಟು ಇವಳನ್ನ ಕರ್ಕೊಂಬಂದು ಇಲ್ಲಿ ಸೇರಿಸ್ದೆ.
ಓ, ನಿಮಗ್ ಸಿಕ್ಬಿಡ್ತು ಅವ್ರು ಅಸಲಿ ಅವ್ರ
ಹ್ಞೂ, ಇವಳು ಇಲ್ಲಾಂದ್ರೆ ಇವಳು
ಹ್ಞೂ.
ಮನೆ ಇತ್ತು.
ಬರ್ತಿರ್ಲಿಲ್ಲ. ಅಯ್ಯೋ ನಂಗೆ ಅಲ್ಲಿ ಬೇಡಪ್ಪ, ಮನೇನೇ ಬೇಡ ಅನ್ನೋಳು ಇವಳು.
ಹ್ಮ್.
ಹ್ಞೂ, 1 ಲಕ್ಷ ಅಂದ್ಲು, ಆಮೇಲೆ 2 ಲಕ್ಷ ಅಂದ್ಲು. 2 ಲಕ್ಷ ಅಂದಿದ್ದು ಎರಡೂವರೆಗೆ ಆಯ್ತು. ಎರಡೂವರೆಗೆ ಇವಳಿಗೆ ಎರಡೂವರೆ ಕೊಟ್ಟಿದ್ದ ಅದೇ ಮನೆ ನನಗೆ ಮೂರುವರೆ ಕೊಟ್ಲು.
ಹ್ಮ್ ಹ್ಮ್.
ಮೂರುವರೆ ಕೊಟ್ಲು, 3.5 ಲಕ್ಷಕ್ಕೆ.
ಹ್ಞೂ.
ಅವ್ವಾ, ಹಂಗಿಲ್ಲ ತಿಂಗಿ.
ಕ್ರೈಮ್ ಸ್ಟೋರಿಗೆಲ್ಲ ಚೆಲುವೇಗೌಡ ಬಿಡ್ಸ್ಕೊಬಂದ
ಏ, ಸಾಕಿನಿ.
ಒಂದೈತಲ್ಲ.
ಜಾಮೀನಾಗಿ.
ಅಯ್ಯೋ ನೋಡವ, ನಾನ್ ಮಾಡಿದ್ದು ನನ್ ಮಟ್ಟಿದ್ದು.
ಈಗ ನನ್ನ ಮಗನ್ ನೋಡಿ, ಎಷ್ಟು ಒಳ್ಳೆ ಏರಿಯಾ, ರೋಡು ಇದು ರೋಡು ಎಲ್ಲೆಲ್ಲೂ ಶ್ರೀಮಂತರು. ಒಂದ್ ಎರಡ್ ಮೂರ್ ಮನೆ ಮಾತ್ರ ಸೀಟು, ನನ್ನ ಮಗಂದು ಇನ್ನೊಂದ್ ಎರಡ್ ಮನೆ ಅಷ್ಟು ಬಿಟ್ರೆ ಒಳ್ಳೆ ಏರಿಯಾ, ಒಳ್ಳೆ ರೋಡು.
ಬಿಟ್ಟು. ಅಯ್ಯೋ, ಮುಸ್ಸಂಜೆ ಆಯ್ತು ನೋಡ, ಪಸಿಗಳು ಆಯ್ತಾ ಮುಸ್ಸಂಜೆ.
ಕಾಂಪ್ಲೆಕ್ಸ್ ಕಟ್ಟವ್ರೆ ಅಲ್ಲಿ ಇದ್ರಲ್ಲಿ ಪ್ರೇಮ ಅಂತಾರಲ್ಲ ಅವ್ರು ದೊಡ್ಡ ಕಟ್ಟಿದಾರೆ.
ಹ್ಮ್.
ಜಾಗ ದೊಡ್ಡ ಅವ್ರಿಗೆಲ್ಲ ಗೌರ್ಮೆಂಟ್ ಯಾವ್ದೋ ಆಫೀಸ್
ಹಾ.
ಮೂರು.
ಅಯ್ಯೋ, ಮಾಡೋ ಪಾಪ ಆರ್ದೋ ಬಾಯಲ್ಲಿ ಅವ್ರ ಪಾಪ ನಾವೇ ಅನ್ಸ್ಕೊಂಡ್ರೆ ನಮ್ಗ್ಲ ಪಾಪ ಹೊಡ್ತದೆ, ಬೇಡ.
ಅದೇ ಈಗ ತಗೊಬಂದ್ರಲ್ಲ ಬಿಡಿ, ಒಳ್ಳೇದಾಗ್ಲಿ ಪಾಪ.
ಹ್ಞೂ, ಮಾತಾಡಗಂಟ ಮಾತಾಡ್ಬಿಟ್ಟು ಕೂತ್ಕೊಳ್ರಿ.
ಅವ್ರ ಅಕ್ಕ ಹೇಳ್ತಾ ಇದ್ದಿದ್ದಂತೆ ಬಂದು ಪಾತ್ರೆ
ಅಯ್ಯೋ, ಕಂಡೋರ್ ಮನೆ ವಿಷಯ ನಮ್ಗೆ ಯಾಕವ?
ಅಮ್ಮಮ್ಮಮ್ಮಮ್ಮಮ್ಮ.
ಹಾ, ಕಂಡೋರ್ ಮನೆ ವಿಷಯ ಈ ಮುಂಡೆಗೆ ಅಂತಾರೆ.
ಇಷ್ಟೊತ್ತು ಮಾತಾಡ್ದೋ.
ಈಗ ನಾವು ಮಾತಾಡ್ದೆ ಏನೋ ಒಂದ್ ಬಾಯಿಗೆ ಬತ್ತು ಮಾತಾಡ್ಬಿಟ್ಟು, ಕಂಡೋರ್ ಮನೆ ವಿಷಯ ನಮ್ಗೇನು ಉಪ್ಪಿನಕಾಯಿಗ, ಊಟಕ್ಕ, ಬಟ್ಟಕ್ಕ, ಮೊಳಕಕ್ಕ, ಏನಕ್ಕ,
ಅದೇಯಪ್ಪ, ಏನಕ್ಕೆ ಬರುತ್ತೆ?
ಅಯ್ಯೋ ಕೃಷ್ಣ.
ಇಲ್ಲಾಂದ್ರೆ ಹೆಸ್ರಿಗೆ ಬಂದದ, ಹೆಸ್ರು ಕಾಳಗ್ ಬಂದದ, ಏನಕ್ಕೂ ಇಲ್ಲ.
ಹೋದ್ರೆ ಹೋಯ್ತು ಅಂತ ನನ್ ಮಗ 12,000 ಬಿಟ್ಬಿಟ್ಟ.
ಈಗ ಕೇರ್ತಿದ್ದೀವಿ, ಕೇರಿದ್ರೆ ಇವಾಗ ನಾವು ಕುಟ್ಟಿ ಹರ್ದಿ ಕೊಟ್ಟೆ ಸಾಂಬಾರ್ ಮಾಡಿದ್ರೆ ಒಂದು ಡಾಲರ್ ತಿನ್ಬೋದು.
ಅದೇ
ಇನ್ನು ಮಿಕ್ಕಿದ್ಕೆ ಏನಕ್ಕೆ ಬಂದದ್ದು?
ಹ್ಞೂ.
ಅವ್ರ ಮನೆ ವಿಷಯ ಮಾತಾಡ್ ನಮ್ಗೆ ಏನಕ್ಕೆ?
ಕೃಷ್ಣ.
ಅಯ್ಯೋ, ಏನಕ್ಕೂ ಊಟಕ್ಕೆ ಇದಿಲ್ಲ, ಅದಕ್ಕೆ ಇದಿಲ್ಲ, ಇದಿಲ್ಲ ಅನ್ನಂಗೆ ನಡಿಯವ.
ಬಿಡಿ, ಏನಕ್ಕೆ ಬರುತ್ತೆ? ಅಲ್ಲಿ 10 ಲಕ್ಷ ಹೋಗ್ಲಿಲ್ಲ ನಾವು.
ಬಂದೇ ಬರ್ತಾನೆ ರಾಮ, ಬಂದೇ ಬರ್ತಾನೆ, ನನ್ನನ್ನು ನೋಡಿ ಲವ್ you ಅಂತ ಎಂದು ಹೇಳ್ತಾನೆ. ಆಹಾ, ಓ, ಓ, ಚಿನ್ನದ ತೋಲಿನ ಅದೇನೋ ಇದೆ ಮುಂದಕ್ಕೆ ಸಾಂಗ್ ಚೆನ್ನಾಗಿದೆ. ಅಯ್ಯೋ, ನನ್ ಗಂಡ ಬರ್ತಾನೆ ಇವತ್ತು, ಗಂಡ ಬರ್ತಾನೆ.
ಮಂಜುಳಾ ಆಡಿರೋದು.
ನನ್ನ ಗಂಡ ಬರ್ತಾನೆ ಇವತ್ತು.
ಪಾಪ.
ಪಾಪ, ಒಳ್ಳೆ ಹೆಂಗ್ಸು.
ಇರ್ಬೇಕಾಯ್ತು.
ನಿಜವಾದ ಗಂಡಂದಿರು ಇರೋರ್ಗೆ ಗೊತ್ತಿರ್ತದೆ. ಅಯ್ಯೋ, ಬಂದೇ ಬರ್ತಾನೆ ನನ್ನ, ಬಂದೇ ಬರ್ತಾನೆ, ಚಿನ್ನದ ಚೋಳ ಇಟ್ಟಿಕೊಂಡು ಬಂದೇ.